Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಯೋಗ ತಪಸ್ಸು ವಿಶೇಷ ಮಹಿಮೆ ಮಾಮೇಕಂ ಯಾದ್ ಕರೋ ಒಬ್ಬ ತಂದೆಯ ನೆನಪಿನ ಶಕ್ತಿಶಾಲಿ ಅಭ್ಯಾಸ. ತಯಾರಿ ಒಂದು ನಿಮಿಷ. ಶಾಂತ ಸ್ಥಳದಲ್ಲಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ಅರೆ ಮುಚ್ಚಿರಿ. ಆಳವಾದ ಉಸಿರಾಟ, ಬಿಡುವಿಕೆ ಮೂರು ಬಾರಿ. ಮನಸ್ಸಿನಲ್ಲಿ ನಿಧಾನವಾಗಿ ಹೇಳಿ, ಓಂ ಶಾಂತಿ, ನಾನು ಶಾಂತ ಸ್ವರೂಪ ಆತ್ಮ. ಆತ್ಮಸ್ಮೃತಿ, ದೇಹದಿಂದ ಬೇರ್ಪಡುವುದು ಮೂರು ನಿಮಿಷ. ನಾನು ಈ ದೇಹವಲ್ಲ, ನಾನು ಭ್ರುಕುಟಿ ಮಧ್ಯದಲ್ಲಿ ಪ್ರಕಾಶಮಾನವಾದ ಶಾಂತ ಜ್ಯೋತಿ ಆತ್ಮ. ದೇಹ, ಹೆಸರು, ಪಾತ್ರ ಎಲ್ಲವೂ ಬದಿಗೆ ಸರಿಯುತ್ತಿವೆ. ಅನುಭವಿಸಿ, ದೇಹ ಹಗುರವಾಗುತ್ತಿದೆ, ಆತ್ಮ ಸ್ಥಿರವಾಗುತ್ತಿದೆ. ಮನನ ವಾಕ್ಯ: ನಾನು ಶಾಂತಿಧಾಮದ ನಿವಾಸಿ ಆತ್ಮ. ಟವರ್ ಆಫ್ ಸೈಲೆನ್ಸ್ ಅನುಭವ ನಾಲ್ಕು ನಿಮಿಷ. ನಿಮ್ಮನ್ನು ಅತ್ಯಂತ ಎತ್ತರದ ಶಾಂತಿ ಸ್ತಂಭದ ಶಿಖರದಲ್ಲಿ ಕಲ್ಪಿಸಿ. ಅಲ್ಲಿ ಸಂಪೂರ್ಣ ನಿಶ್ಶಬ್ದ, ಪವಿತ್ರತೆ, ಸ್ಥಿರತೆ. ಯಾವುದೇ ಶಬ್ದ, ಯಾವುದೇ ಚಂಚಲತೆ ಇಲ್ಲ. ಅನುಭವಿಸಿ, ಇದು ನನ್ನ ಮೂಲ ಸ್ವಭಾವ, ಶಾಂತಿ ನನ್ನ ಶಕ್ತಿ. ಸುಪ್ರೀಂ ತಂದೆಯ ಸನ್ಮುಖ ಐದು ನಿಮಿಷ ಮಾಡಿ. ಆಕಾಶದ ಮೇಲ್ಭಾಗದಲ್ಲಿ ಪ್ರಕಾಶಮಾನ ಸುಪ್ರೀಂ ಜ್ಯೋತಿ ಶಿವಬಾಬಾ. ಅಪಾರ ಪ್ರೀತಿ, ಶಕ್ತಿ, ಶಾಂತಿ ಹೊರಹೊಮ್ಮುತ್ತಿದೆ. ಆ ಜ್ಯೋತಿಯಿಂದ ನಿಮ್ಮ ಆತ್ಮಕ್ಕೆ ಶಕ್ತಿ ಪ್ರವಾಹ. ಮನಸ್ಸಿನಲ್ಲಿ ನಿಧಾನವಾಗಿ ಹೇಳಿ, ಬಾಬಾ, ನೀವು ನನ್ನೊಬ್ಬರೇ ಮಾಮೇಕಂ ಯಾದ್. ಅನುಭವಿಸಿ, ಪಾಪಗಳ ಭಾರ ಕರಗುತ್ತಿದೆ. ಆಯುಷ್ಯ, ಆರೋಗ್ಯ, ಶಕ್ತಿ ಹೆಚ್ಚುತ್ತಿದೆ. ಆತ್ಮ ಮಹಾವೀರ ಆಗುತ್ತಿದೆ. ಯೋಗ ತಪಸ್ಸು, ಕೃಪೆ ಬೇಡ, ಪರಿಶ್ರಮ ಪಡಿ. ಇಂದು ವಿಶೇಷ ಸಂಕಲ್ಪ: ಬಾಬಾ, ನಾನು ಕೃಪೆ ಬೇಡುವುದಿಲ್ಲ, ಯೋಗ ಬಲದಿಂದಲೇ ನನ್ನ ಕರ್ಮಭೋಗವನ್ನು ಸಮಾಪ್ತಿಗೊಳಿಸುತ್ತೇನೆ.
ಯಾವುದೇ ರೋಗ, ಸಂಕಷ್ಟ, ದೇಹದ ಸಮಸ್ಯೆ ಅದನ್ನು ಬೆಳಕಿನ ಅಗ್ನಿಯಲ್ಲಿ ಸಮರ್ಪಿಸಿ ಯೋಗದ ಅಗ್ನಿಯಿಂದ ಕರಗುತ್ತಿರುವ ಅನುಭವ ಮಾಡಿ. ಅನುಭವಿಸಿ, ನಾನು ಶಕ್ತಿಶಾಲಿ ಆತ್ಮ ಸುಪ್ರೀಂ ಆಗುತ್ತಿದ್ದೇನೆ. ಏಕರಸ ಸ್ಥಿತಿ. Follow father, see father. ಮೂರು ನಿಮಿಷ. ಬುದ್ಧಿಯಲ್ಲಿ ಒಂದೇ ದೃಶ್ಯ ಇರಲಿ, ಒಂದೇ ನೆನಪು, ಒಂದೇ ಪ್ರೀತಿ. ಮನನ. ನಾನು ತಂದೆಯ ಸಮಾನವಾಗುತ್ತಿದ್ದೇನೆ. ನೋಡುವುದು ತಂದೆಯನ್ನು, ನಡೆಯುವುದು ತಂದೆಯಂತೆ ಅನುಭವಿಸಿ. ಮನಸ್ಸು ಏಕರಸ, ಆತ್ಮಸ್ಥಿರ. ವರದಾನ ಸ್ವೀಕಾರ. ಬಾಬಾರವರಿಂದ ಹೊರಹೊಮ್ಮುವ ವಾಕ್ಯವನ್ನು ಅನುಭವಿಸಿ. ಮಧುರ ಮಗು, ನೀನು ಶ್ರೇಷ್ಠ ಪುರುಷಾರ್ಥಿ ಭವ. ಯೋಗದಿಂದ ಸತೋಪ್ರಧಾನ ಆತ್ಮ ಭವ. ಆ ವರದಾನವನ್ನು ಹೃದಯದಲ್ಲಿ ಸಂಗ್ರಹಿಸಿ. ಸಮಾಪ್ತಿ ಸಂಕಲ್ಪ. ಇಂದು ಯಾವುದೇ ಪರಿಸ್ಥಿತಿಯಲ್ಲೂ ಒಬ್ಬ ತಂದೆಯ ನೆನಪು ಮಾತ್ರ. ದೇಹಾಭಿಮಾನವನ್ನು ಬೇಕಾದಾಗ ಬಿಟ್ಟು ದೇಹಿ ಅಭಿಮಾನಿಯಾಗುವ ಅಭ್ಯಾಸ. ಮೃದುವಾಗಿ ಕಣ್ಣು ತೆರೆಯಿರಿ. ಮುಖದಲ್ಲಿ ನಗು, ಮನಸ್ಸಿನಲ್ಲಿ ಶಾಂತಿ. ವಿಶೇಷ ಅನುಭವ ಮಾಡಿ. ಯೋಗ ಶಕ್ತಿ ಹೆಚ್ಚಳ, ಆತ್ಮಬಲ, ಆರೋಗ್ಯ, ಆಯುಷ್ಯು ವೃದ್ಧಿ. ಕರ್ಮಭೋಗ ಸಮಾಪ್ತಿ. ಏಕರಸ ಸ್ಥಿತಿ. ಸುಪ್ರೀಂ ಆತ್ಮ ಅನುಭವ ಮಾಡಿ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.